ನರ್ಸರಿ ಜ್ಞಾನೇಂದ್ರಿಯಲ್ಲೊಂದಾದ ನಾಲಿಗೆಯಿಂದ ಉಪ್ಪು, ಸಕ್ಕರೆ ಮತ್ತು ಸೌತೆಕಾಯಿ, ಹಾಗಲಕಾಯಿ ಜ್ಯೂಸು, ಹುಣಸೆ ಹಣ್ಣು, ನಿಂಬೆಹಣ್ಣು ಇವೆಲ್ಲವನ್ನು ಟೇಸ್ಟ್ ಮಾಡಿಬಿಟ್ಟು ರುಚಿ ನೋಡಿ, ಆ ರುಚಿ ಹೇಗಿದೆ, ಹುಳಿ ಇದೆಯಾ, ಖಾರ ಇದೆಯಾ, ಸ್ವೀಟ್ ಇದೆಯಾ, ಸಿಹಿ ಇದೆಯಾ ಅಂತ ಹೇಳ್ತಾರೆ.
ಮಕ್ಕಳು.
ಬನ್ನಿ ನೋಡೋಣ.
ಇಲ್ಲಿ ಉಪ್ಪು ಎಲ್ಲಿದೆ ತೋರ್ಸಪ್ಪ.
ಉಪ್ಪ.
ಹ್ಞೂ, ಉಪ್ಪು. ಹಾ, ಓಕೆ. ಅದು ಹೇಗಿರುತ್ತೆ ಟೇಸ್ಟ್ ಮಾಡಿ ನೋಡಮ್ಮ.
ಉಪ್ಪು ಉಪ್ಪುಗಾಗಿದೆ.
ಆ ಉಪ್ಪಾಗಿದೆ. ಹೇಗಿದೆ ಅದು? ಯಾವ ಕಲರಪ್ಪ ಉಪ್ಪು?
White colour.
White colour ಇದೆಯಾ? Okay, very good. Mummy ಏನ್ ಮಾಡ್ತಾರೆ ಇದನ್ನ?
ಸಾರ್ಗಾಕ್ತಾರೆ.
ಸಾರ್ಗ್ ಹಾಕ್ತಾರೆ. ಆಮೇಲೆ ಇನ್ನೇನ್ಗೆ ಹಾಕ್ತಾರೆ?
ಉಪ್ಪನ್ನ ಅಡುಗೆಗೆ ಉಪಯೋಗಿಸ್ತಾರೆ ಮಮ್ಮಿ.
ಇದೇನಮ್ಮ ಇದು?
ಹುಣಸೆ.
ಹುಣಸೆ ಹಣ್ಣ? ಒಂದ್ ಸ್ವಲ್ಪ ತಗೊಂಡ್ಬಿಟ್ಟು ತಿಂದು ನೋಡು, ಹೇಗಿದೆ ಅಂತ ನನಗೆ ಹೇಳು.
ಹುಳಿ ಹುಳಿ ಆಗಿದೆ.
ಹೇಗಿದೆ?
ಹುಳಿ ಹುಳಿ.
ಹುಳಿಯಾಗಿದೆ ಅಲ್ವಾ? ತಿನ್ನಕ್ ಚೆನ್ನಾಗಿರುತ್ತಲ್ಲ ಹುಳಿ ಹುಳಿಯಾಗಿ. ಓಕೆ, ಇದನ್ನ ಏನ್ ಮಾಡ್ತಾರೆ ಮಮ್ಮಿ?
ಸಾರಿಗೆ ಹಾಕ್ತಾರೆ.
ಸಾರಿಗೆ ಉಪಯೋಗಿಸ್ತಾರೆ. Okay, very good. ಇಗೋ, ಇದು ಏನದು ವೈಟ್ ಕಲರ್ ಕಾಣಿಸ್ತಾ ಇರೋದು?
ರೇ.
ಆ, ಸಿ ಇದು
ಸಕ್ಕರೆನ ಟೇಸ್ಟ್ ಮಾಡಿಬಿಟ್ಟು ಸಕ್ಕರೆ ಹೇಗಿದೆ ಅಂತ ಹೇಳಮ್ಮ.
ಸಿಹಿಯಾಗಿದೆ.
ಸಿಹಿಯಾಗಿದೆ. ಹೇಗಿದೆ ಇದು ಟೇಸ್ಟು?
ಸಿಹಿಯಾಗಿದೆ.
ಸಿಹಿ ಆಗಿದೆ. ಇಲ್ಲಿ ನೋಡಮ್ಮ, ಈ ಸೌತೆಕಾಯಿ ತಗೋ, ಅದ್ ತಿಂದು ನೋಡಮ್ಮ ಹೇಗಿದೆ ನನ್ಗೆ ಹೇಳು, ಹೇಗಿದೆ ಟೇಸ್ಟು?
ಸಪ್ಪೆಯಾಗಿದೆ.
ಆ ಈಗ ಹಾಗಲಕಾಯಿ ಎಲ್ಲಿದೆ ತಗೊಮ್ಮ, ಆ, ಅದನ್ನ ತಿಂದು ನೋಡು. ಆ, ಹೇಗಿದೆ ಅದು?
ಕಹಿಯಾಗಿದೆ.
ಹೇಗಿದೆ?
ಕಹಿಯಾಗಿದೆ.
ಕಹಿ ಆಗಿದೆಯಾ? ಲೋಟದಲ್ಲಿರೋದೇನು ಇದು? ಏನಿದು?
ಜ್ಯೂಸ್.
ಜ್ಯೂಸ ಕುಡಿದು ನೋಡೋದು ಹೇಗಿರುತ್ತೆ ನನಗೆ ಹೇಳು. ಹೇಗಿದೆ ಅದು? ಹೇಗಿದೆ? ಸಿಹಿ ಇದೆಯಾ ಕಹಿ ಇದೆಯಾ ಹಂಗೆ ಹೇಳ್ಬೇಕು. ಸಿಹಿ ಆಗಿದೆಯಾ? Okay, super. ನಿಂಬೆಹಣ್ಣ ಇವಾಗ ತಿಂದು ತೋರ್ಸಮ್ಮ ಹೆಂಗಿದೆ? ಹೇಗಿದೆ? ಏನಿದೆ? ಹುಳಿ ಹುಳಿ ಆಗಿದೆ. ಜೋರಾಗಿ ಹೇಳು.
ಹುಳಿ.
ಹುಳಿ ಹುಳಿ ಆಗಿದೆ.
ಹೇಗಿದೆ ನಿಂಬೆಹಣ್ಣು? ಹೇಗಿದೆಯಮ್ಮ ಟೇಸ್ಟು? ಏನಿದೆ?
ಹುಳಿ ಹುಳಿ.
ಹುಳಿ ಹುಳಿದೆ. ತಿಂದಂಗೆ ಆಗುತ್ತೆ ಇದು. ಹುಳಿ ಹುಳಿದೆ.